ಆ ಎಲ್ಲ ಪ್ರತಿಭೆಗಳನ್ನು ಗುರುತಿಸಿ ಅಲ್ಲಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಅವರಿಗೆ ಕೊಡುವಂಥ ಒಂದು ಫೌಂಡೇಶನ್ನ ಸ್ಥಾಪನೆ ಮಾಡಿ ಅವರು ಕೂಡ ಇವತ್ತಿಗೆ ಮತ್ತೆ ಮತ್ತೆ ಸಾಧನೆಯ ಶಿಖರ ಅವರು ಸಾಧಿಸಬೇಕು. ಸಾಧನೆ ಅನ್ನುವಂಥದ್ದು ಭಾಳಷ್ಟು ಮನುಷ್ಯನಿಗೆ ಮುಖ್ಯವಾಗಿ ಬರತಕ್ಕಂಥದ್ದಾಗಿದೆ. ಮನುಷ್ಯ ಹೆಂಗೆ ಬಂದು ಹಂಗೆ ಹೋಗುವುದಲ್ಲಂತ. ಮನುಷ್ಯ ಎಲ್ಲರನ್ನ ಪ್ರೀತಿಸ್ತಾ, ಎಲ್ಲರನ್ನ ಅಪ್ಪಿಕೊಳ್ತಾ, ಎಲ್ಲರನ್ನ ಒಪ್ಪಿಕೊಳ್ತಾ, ಎಲ್ಲರ ಮಧ್ಯದಲ್ಲಿದ್ದುಕೊಂಡು ನಾವೆಲ್ಲ ಸಾಧನೆಯನ್ನು ಮಾಡಬೇಕಾಗ್ತದೆ. Thank you. ಯಾಕಂತಂದರೆ ನಾವೆಲ್ಲ ಹೆಂಗೆ ಬದುಕಾಕತ್ತೀವಿ ಅಂತಂದ್ರೆ ಮನುಷ್ಯನಿಗೆ ಒಟ್ಟೇ ಸಮಾಧಾನ ಇಲ್ಲ, ಒಟ್ಟಾದ ನೆಮ್ಮದಿ ಇಲ್ಲ. ನಾನು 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 ಅಂತಂದೇಳಿ ಬದುಕಾಕತ್ತೀವಿ. ನಂದೇ ನಡಿಬೇಕು, ನನ್ನಿಂದನೇ ಆಗಬೇಕು ಅಂತಂದೇಳಿ ಬದುಕಾಕತ್ತೀವಿ. ಅದರ ಮಧ್ಯದಲ್ಲಿ ನಂದೇನೂ ಇಲ್ಲ, ಎಲ್ಲ ಭಗವಂತಂದು. ನಾನು ಇಲ್ಲಿ ಬರೇ ಸೇವೆಯನ್ನು ಮಾಡ್ತಕ್ಕಂಥವ, ನಾನಿಲ್ಲಿ ಒಬ್ಬ ನಟ, ನಾನಿಲ್ಲೊಬ್ಬ ಸ್ವಾಮಿ, ನಾನಿಲ್ಲೊಬ್ಬ ಈ ಕಲಾವಿದ, ನಾನಿಲ್ಲೊಬ್ಬ ಸಾಹಿತಿ, ನಾನಿಲ್ಲೊಬ್ಬ ವಕೀಲ, ನಾನಿಲ್ಲೊಬ್ಬ ಲಾಯರ್, ನಾನಿಲ್ಲೊಬ್ಬ ಪೊಲೀಸ್, ನಾನಿಲ್ಲೊಬ್ಬ ಡಾಕ್ಟರ್, ನಾನಿಲ್ಲೊಬ್ಬ ಇನ್ನೊಂದು ರಂಗದಲ್ಲಿ ಸೇವೆ ಮಾಡ್ತಕ್ಕಂಥ ಸೇವಕ ಅಂತಂದೇಳಿ ನಾವೆಲ್ಲ ಬಂದಿರತಕ್ಕಂಥವ್ರು. ಆ ಪವಿತ್ರವಾಗಿರ್ತಕ್ಕಂಥ ವೃತ್ತಿಯಲ್ಲಿ ಅನೇಕವಾಗಿರ್ತಕ್ಕಂಥ ಬಹುದೊಡ್ಡದಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಬೇಕು. ಅಂಥ ಸಾಧನೆಯನ್ನು ಚಿತ್ರರಂಗದಲ್ಲಿದ್ದುಕೊಂಡು ಭಾಳಷ್ಟು ಎಲ್ಲ ಗುರುಗಳ ಆಶೀರ್ವಾದವನ್ನು ಪಡೆದಿರ್ತಕ್ಕಂಥ ಅವರ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ಕೀರ್ತಿಯನ್ನು ಆ ಸಣ್ಣ ವಯಸ್ಸಿನಲ್ಲಿ ನಾಡಿನಾದ್ಯಂತ ಬೆಳಗಿಸಿರ್ತಕ್ಕಂಥ ಒಬ್ಬ ವಿಶೇಷವಾಗಿರ್ತಕ್ಕಂಥ ಭಾರತ ರತ್ನ, the Karnataka Ratna ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಏಕೈಕ ಒಬ್ಬ ನಟ ಯಾರಾದರೂ ಸಾಧಕ ಇದ್ದರೆ ಆತನೇ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಎಲ್ಲರನ್ನ ಪ್ರೀತಿಸ್ತಾ ಹೋಗ್ಬೇಕು. ಹೀಗೆ ಒಂದು ಹಳ್ಳಿಗಳಲ್ಲಿ, ಒಂದು ಹಳ್ಳಿಯಲ್ಲಿ ಒಂದು ಬಾವಿ ಇತ್ತಂತೆ. ಬಾವಿ ಇತ್ತು. ಬಾವಿ ಇರುವಂತಹ ಸಂದರ್ಭದಲ್ಲಿ ಭಾಳ ಹಳೆ ಬಾವಿ ಅದು. ಬ್ಯಾಸಗಿ ಕಾಲಕ್ಕೆ ಏನು ಮಾಡ್ತೀರಿ ನೀವೆಲ್ಲ? ಹಳೆ ಬಾವಿ ಇದ್ದಾಗ ಮಕ್ಕಳೆಲ್ಲ, ಸಣ್ಣ ಸಣ್ಣ ಮಕ್ಕಳೆಲ್ಲ ಆಟ ಆಡಕ್ಕೆ ಹೋಗ್ತಾರೆ. ಏನು ಈಜು ಆಡಕ್ಕೆ ಹೋಗ್ತಾರೆ. ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀರಲ್ಲ ನೀವೆಲ್ಲ, ಸಿಟನ್ ಜನ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀರಿ. ನಾವೆಲ್ಲ ಬಾವಿ ಒಳಗೆ ಈಜು ಕಲ್ತಿರ್ತಕ್ಕಂಥವ್ರು. ಸ್ವಿಮ್ಮಿಂಗ್ ಪೂಲ್ ಎಲ್ಲ ಈಗೆಲ್ಲ ಆಗಿದಾವೆ.
ಹಾಗಾಗಿ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಯಾವ್ದಂತಂದ್ರೆ ಹಳ್ಳಿಗರಿಗೆ ಬಾವಿನೇ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಬಹಳ ಚೆನ್ನಾಗಿರ್ತದೆ, ಹೋಗ್ಬೇಕು. ಬಾವಿಯ ದಂಡೆಯಲ್ಲಿ ಸುತ್ತ ಎಲ್ಲ ಚಲೋ ಚಲೋ ಗಿಡ ಮರಗಳು ಬೆಳೆದಿರ್ತಾವ. ಆ ಗಿಡ ಮರಗಳ ತಪ್ಪಲುಗಳು ಅದ್ರೊಳಗೆ ಬಿದ್ದಿರ್ತಾವ. ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಒಂದು ನೀರು ಯಾವುದಂದ್ರೆ ಅದು ಬಾವಿ ನೀರು ಅಂತ ಹೇಳ್ತಾರೆ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆವಾಗಿನ ಕಾಲದಲ್ಲಿ ದೇವರ ಪೂಜೆಗೆ, ಶಿವಯೋಗಿಗಳು ತಮ್ಮ ಪೂಜೆಗೆ ಯಾವ ನೀರನ್ನು ಉಪಯೋಗ ಮಾಡ್ತಿದ್ರಂದ್ರೆ ಬಾವಿ ನೀರನ್ನ, ಇಲ್ಲ ಬೋರಿನ ನೀರನ್ನ, ಹಳ್ಳದ ನೀರನ್ನ, ಹೊಳಿ ನೀರನ್ನ ಉಪಯೋಗ ಮಾಡ್ತಿದ್ರು. ಆದ್ರೆ ಊರುಗಳಲ್ಲಿ ಹಳ್ಳ ಭಾಳಷ್ಟು ದೂರ ಇರೋದ್ರಿಂದ, ಆ ಬ ನದಿ ಭಾಳ ದೂರ ಇರೋದ್ರಿಂದ, ಆ ಕೆನಲ್ ಭಾಳ ದೂರ ಇರೋದ್ರಿಂದ ನಮ್ಮ ಜನ ಏನು ಮಾಡ್ತಿದ್ರಂದ್ರೆ ಹಳ್ಳಿಗಳಲ್ಲಿ ಒಂದೊಂದು ಬಾವಿ ತೋಡಿಸ್ತಿದ್ರು. ಊರಿನ ಜನರಿಗೆಲ್ಲ ಅನುಕೂಲ ಆಗಲಿ ಅಂತಂದೇಳಿ, ಇಲ್ಲ ಕೆರೆ ತೆಗೆಸ್ತಿದ್ರು. ಹಾಗೆ ಅಂಥ ಹಾಳು ಬಾವಿ ಇತ್ತು ಒಂದು ಊರಲ್ಲಿ. ಒಂದು ಊರಲ್ಲಿ ಹಾಳು ಬಾವಿ ಇರುವಂಥ ಸಂದರ್ಭದಲ್ಲಿ ಆ ಹಾಳು ಬಾವಿಗೆ ಏನು ಹೋದ್ರಪ್ಪ ಅಂತಂದ್ರೆ ನಮ್ಮೆಲ್ಲ ಹುಡುಗರು ಈಜಾಡ್ಲಿಕ್ಕೆ ಹೋದ್ರು. ಬ್ಯಾಸಿಗೆ ದಿವ್ಸಕ್ಕೆ ನೀವೆಲ್ಲ ಈಜಾಡ್ಬೇಕಂತ ಅನಿಸ್ತದಲ್ಲ ನಿಮಗೆ? ನೀವೆಲ್ಲ ಈಜಾಡಿ ಬಂದಿರ್ತಕ್ಕಂಥವ್ರು ನೆನಪದ ಎಲ್ಲ ಭಾಳ ಚಲೋ ಇರ್ತದ. ಆದ್ರೆ ಮುನುಸೋ ಕೆಲಸ ಮಾಡಬೇಡ್ರಿ, ಮತ್ತು ಯಾರಿಗೆ ಬರಂಗಿಲ್ಲ ಅವ್ರಿಗೆ ಕಲ್ಸೋ ಕೆಲಸ ಮಾಡ್ರಿ. ಭಾಳ ಚೆನ್ನಾಗಿರ್ತದ. ಹಂಗೆ ಈಜಾಡಕ್ಕೆ ಹೋಗಿದ್ರು ನಾಲ್ಕು ಹುಡುಗರು, ನಾಲ್ಕು ಹುಡುಗರು ಈಜಾಡಕ್ಕೆ ಹೋಗಿರುವಂಥ ಸಂದರ್ಭದೊಳಗೆ ಅಲ್ಲಿ ಏನಾಗಿತ್ತಂದ್ರೆ ಆ ಬಾವಿಯೊಳಗೆ ಒಂದು ಐದು ಕಪ್ಪೆಗಳಿದ್ವು, ಆ ಬಾವಿಯೊಳಗೆ ಒಂದಿಷ್ಟು ಮೀನುಗಳಿದ್ವು, ಆ ಬಾವಿಯೊಳಗೆ ಒಂದಿಷ್ಟು ಆಮೆಗಳಿದ್ವು. ಅವೆಲ್ಲ ಆರಾಮಾಗಿ ಆ ಬಾವಿಯೊಳಗಿದ್ದು ಇವರೆಲ್ಲ ಬಾವಿ ಸ್ವಚ್ಛ ಮಾಡಿದ್ರು. ಬಾವಿ ಸ್ವಚ್ಛ ಮಾಡಿ ಈಜಾಡಕತ್ತಿದ್ರು. ಈಜಾಡುವಂಥ ಸಂದರ್ಭದೊಳಗೆ ಏನಾಯ್ತಂದ್ರೆ ಆ ಕಪ್ಪೆಗಳು ದಿನಾ ಜಗಳಾಡ್ತಿದ್ವು. ಐದು ಕಪ್ಪೆಗಳು, ನಾನು ದೊಡ್ಡವ, ನಾ ಹೇಳ್ದಂಗೆ ಕೇಳ್ಬೇಕಂತ ಹಿರಿ ಕಪ್ಪೆ ಅಂತಿತ್ತು, ಸಣ್ಣ ಕಪ್ಪೆ ಏ ಈಗೆಲ್ಲ ದೊಡ್ಡವರು ಸಣ್ಣವ್ರು ಅನ್ನೋದು ಹೋಗ್ಯದ, ಈಗೆಲ್ಲ ನಾವೆಲ್ಲ ನಾವು ಹೆಂಗೆ ಹೊಂಟೀವಿ ಹಂಗೆ ಇರ್ಬೇಕಂತ ಇವ್ರು ಅಂತಿದ್ರು. ಹಿಂಗೆಲ್ಲ ಜಗಳಾಡ್ತಿದ್ರು. ಇದು ಆಮೆ ಮತ್ತು ಏನು ಆ ಮೀನುಗಳಿದ್ವಲ್ಲ ಅವು ಹೇಳ್ತಿದ್ವು, ಯಾಕೆ ಜಗಳಾಡ್ತಿರು ತಮ್ಮ, ಜಗಳಾಡ್ಬೇಡ್ರಿ, ಜಗಳಾಡ್ದ್ರೊಳಗೆ ಏನೂ ಇರಂಗಿಲ್ಲ, ಜಗಳಾಡ್ದ್ರೊಳಗೆ ಮನಸ್ತಾಪ ಆಗ್ತದ, ದಯವಿಟ್ಟು ಜಗಳ ಆಡಬೇಡ ಅಂತ ಎಷ್ಟು ಹೇಳಿದ್ರು ಕೂಡ ಕೇಳಲೇ ಇಲ್ಲ. ಆದರೆ ಕೇಳದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ನಾಲ್ಕು ಹುಡುಗರು ಏನು ಈಜಾಡಕ್ಕೆ ಹೋಗಿದ್ವಲ್ಲ, ಇವು ಹೋಗಿದ್ವು, ಇವು ವಿಚಾರ ಮಾಡಿದ್ವು, ಇವು ಆ ಜಗಳಾಡ್ದನ್ನ ಕೇಳಿದ್ವು. ಆ ಐದು ಕಪ್ಪಿಗಳ ಜಗಳಾಡ್ದನ್ನ ಕೇಳಿ ಇವರು ಈಜಾಡ್ತಾ ಈಜಾಡ್ತಾ ಏನು ಮಾಡಿದ್ವು, ಇವು ಕಪ್ಪೆಗಳಿಗೆ ಪಾಠ ಕಲಿಸ್ಬೇಕಂದು ಹುಡುಗರು, ಸಣ್ಣ ಹುಡುಗರು ಹುಡುಗರು ಭಾಳ ಶಾಣೆ ಇರ್ತಾವ್ರಿ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ನೋಡ್ರಿ ನಮ್ಮ ಹುಡುಗರೆಲ್ಲ, ಎಷ್ಟು ಚಲೋ ನೃತ್ಯಗಳನ್ನು ಮಾಡಿದ್ರು, ಡ್ಯಾನ್ಸ್ ಮಾಡಿದ್ರು, ಭಾಳ ಶಾಣೆ ಇರ್ತಾವೆ ಹುಡುಗರು ಮಕ್ಕಳೆಲ್ಲ. ಹಾಗಾಗಿ ಆ ಹುಡುಗರು ಏನಂದ್ವು, ಈ ಕಪ್ಪೆಗಳ ಜಗಳ ಆಡಕತ್ತಾವಲ್ಲ, ಇವಕ್ಕೆ ಪಾಠ ಕಲಿಸ್ಬೇಕಂತಂದು ಹೇಳಿ ಆ ಎಲ್ಲ ನಾಲ್ಕು ಜನ ಹುಡುಗರು ಹೋಗಿದ್ವಲ್ಲ, ನಾಲ್ಕು ಕಪ್ಪಿ ಮ್ಯಾಗ ತೊಗೊಂಬಂದ್ರು. ಹಿರಿ ಕಪ್ಪಿ ಅಲ್ಲೇ ಬಿಟ್ಟರು. ಇವ್ರಿಗೆ ಪಾಠ ಕಲಿಸ್ಬೇಕಂತ ತೊಗೊಂಡು ಹೋಗಿ ಏನು ಮಾಡಿದ್ರು ಅಂದ್ರೆ ಮನ್ಯಾಗ ಹೋಗಿ ಒಂದೊಂದು ಆ ಯಾವ ಬ ಇದ್ರ ಇರ್ತದ. ಅವಾಗಿನ ಕಾಲಕ್ಕೆ ಏನಿದ್ವಪ್ಪ ಅಂದ್ರೆ ಮಣ್ಣಿನ ಮಗಿ ಇರ್ತಿದ್ವು. ಮಣ್ಣಿನ ಮಗಿ ಅಂತಿರಲ್ಲ, ಮಣ್ಣಿನ ಮಗಿ, ಮಣ್ಣಿನ ಆ ಯಾವ ಆ ಬೋಗಣಿ ಅಂತ ಆ ಮಣ್ಣಿನ ಒಳಗಿನ ಮಾಡ್ತಾರೆ, ಗಡಿಗೆ ಅಂತ ಇರ್ತಿದ್ವು. ಅದ್ರೊಳಗೆ ಹೋಗಿ ಹಾಕಿದ್ರ ಅವೆಲ್ಲ ಅವೆಲ್ಲ ಹಾಕಿದ ಮ್ಯಾಗ ಮರುದಿನ ಇವ್ರು ಈಜಾಡಕ್ ಬಂದ್ರು. ಈಜಾಡಕ್ ಬಂದಾಗ ಈ ಕಪ್ ಹಿರಿ ಕಪ್ ಏನಿತ್ತಲ್ಲ, ಇದು ಭಾಳ ಬೇಜಾರದಿಂದ ಕೂತಿತ್ತಿದು. ಅವಾಗ ಎಲ್ಲರೂ ಕೇಳಿದ್ರು, ಅವಾಗ ಯಾಕೋ ಸು ಹಿಂಗೆ ಕುಂತಿಯಲ್ಲ ಅಂತಂದಾಗ ಹಿರಿ ಕಪ್ಪೆ ಅಂತೂ, ದಯವಿಟ್ಟು ಮಾರಾಯರ, ನಿಮ್ಮ ನಾಲ್ಕು ಮಂದಿಗೆ ಕೈ ಮುಗಿತೀನಿ, ನಮ್ಮ ಮಕ್ಕಳನ್ನ ನನ್ನ ಬಳಗವನ್ನ ತಂದು ಕೊಟ್ಟು ಬಿಡು ಅಂತ ಹಿರಿ ಕಪ್ಪೆ ರಿಕ್ವೆಸ್ಟ್ ಮಾಡ್ಕೊಂತು. ನಾವ್ ಯಾವತ್ತೂ ಜಗಳಾಡಂಗಿಲ್ಲ, ಪ್ರೀತಿಯಿಂದ ಇರ್ತೀವಿ, ವಿಶ್ವಾಸದಿಂದ ಇರ್ತೀವಿ. ಇಷ್ಟು ದಿನ ಜಗಳಾಡಿ ಜಗಳಾಡಿ ಭಾಳ ನೋವಾಗ್ಯದ, ಅದಕ್ಕಾಗಿ ಇವತ್ತು ಒಂದು ದಿನ ಆಗ್ಲಿದ್ದಕ್ಕ ನನಗೆ ಎಷ್ಟು ತೊಂದರೆ ಆಗ್ಯದ, ಎಷ್ಟು ನೋವಾಗ್ಯದ ಅಂದ್ರ ಅದು ಹೇಳಬಾರ್ದು, ಅಷ್ಟು ನೋವಾಗ್ಯದ. ಅದಕ್ಕೆ ನಾವು ಒಗ್ಗಟ್ಟಿನಿಂದ ಇರ್ತೀವಿ, ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂಥದ್ದನ್ನ ತೋರಿಸಿಕೊಟ್ಟಂತ ಮಕ್ಕಳಿಗೆ ನಿಮಗೆ ಧನ್ಯವಾದಗಳು ಅನ್ನುವಂಥದ್ದನ್ನ ಆ ಹಿರಿ ಕಪ್ಪೆ ಹೇಳ್ತಂತೆ. ಅವಾಗ ಹೇಳಿದ ತಕ್ಷಣ ಅವಾಗ ಆ ಎಲ್ಲ ಕಪ್ಪೆಗಳನ್ನ ಹೋಗಿ ಇಟ್ಟಿದ್ರಲ್ಲ, ಅವನು ಕೂಡ ತಗೊಂಬರಕ್ ಹೋದಂತ ಅವು ಸಪ್ಮಕ ಹಾಕಿದ್ವಂತ, ನಮ್ಮ ಹಿರಿ ಕಪ್ಪೆ ಹತ್ರ ಹೋಗ್ಬಿಡ್ರಿ ಅಂತ.